ಸೋಮವಾರ ಮತ್ತು ಮಂಗಳವಾರದ ಎಪಿಸೋಡ್ನಲ್ಲಿ ಪ್ರಸಾರವಾಗಿ ಅತ್ಯಂತ ಹೆಚ್ಚು ಚರ್ಚೆಯಾದ ವಿಷಯ ಧ್ರುವಂತ್ ಅವರು ರಾಶಿಕಾ ಬಗ್ಗೆ ಸ್ಪಂದನ ಮತ್ತು ಕಾವ್ಯ ಬಳಿ ಹೇಳಿದಂತಹ ವಿಷಯಗಳು. ಸ್ಪಂದನ ಅವರು ವಿಷಕಾರಿ ಅನ್ನೋ ಚರ್ಚೆಯಲ್ಲಿ ಧ್ರುವಂತ್ ಅವರು ರಾಶಿಕಾ ಬಗ್ಗೆ ತಮ್ಮ ಬಳಿ ಹೇಳಿದ್ದ ವಿಷಯವನ್ನು ಪ್ರಸ್ತಾಪಿಸಿ ಧ್ರುವಂತ್ ಅವರು ವಿಷಕಾರಿ ಅಂತ ಹೇಳಿದ್ರು. ಇದಕ್ಕೆ ಪುಷ್ಟಿ ಕೊಡುವಂತೆ ಕಾವ್ಯ ಅವರು ಕೂಡ ಧ್ರುವಂತ್ ಅವರು ನಿಮ್ಮ ಬಗ್ಗೆ ನನ್ನ ಬಳಿ ಹೇಳಿದ್ರು ಅಂತ ರಾಶಿಕಾ ಅವರ ಬಳಿ ಹೇಳಿದ್ರು. ಸಹಜವಾಗಿಯೇ ರಾಶಿಕಾ ಅವರಿಗೆ ಕೋಪ ಬಂದು ಧ್ರುವಂತ್ ಬಳಿ ಇದನ್ನು ಪ್ರಶ್ನೆ ಮಾಡಿದ್ರು. ಧ್ರುವಂತ್ ಎಷ್ಟೇ ಸಮಜಾಯಿಷಿ ಕೊಟ್ಟರೂ ಕೂಡ ಕೇಳುವ ಪರಿಸ್ಥಿತಿಯಲ್ಲಿ ಕಾವ್ಯ ಮತ್ತು ಸ್ಪಂದನ ಇರಲಿಲ್ಲ. ಇಲ್ಲಿ ಧ್ರುವಂತ್ ಅವರು ರಾಶಿಕಾ ಬಗ್ಗೆ ಏನು ಹೇಳಿದ್ರು, ಸರಿನಾ ತಪ್ಪಾ ಅನ್ನೋ ವಿಷಯದ ಬಗ್ಗೆ ನಾನು ಮಾತನಾಡೋಕ್ಕೆ ಹೋಗೋದಿಲ್ಲ. ಆದರೆ ಈ ಎಲ್ಲ ಚರ್ಚೆಗಳ ಉದ್ದೇಶ ಏನು ಅನ್ನೋದು ಮೂಲ ಪ್ರಶ್ನೆಯಾಗಿದೆ. ಸ್ಪಂದನಾ ಪ್ರಕಾರ ಧ್ರುವಂತ್ ಅವರು ರಾಶಿಕಾ ಅವರ ವ್ಯಕ್ತಿತ್ವಕ್ಕೆ ಧಕ್ಕೆಯಾಗುವಂತಹ ವಿಷಕಾರಿಯಾಗಿ ಮಾತನಾಡಿದ್ದಾರೆ. ಇದೊಂದು ವೇಳೆ ನಿಜವೇ ಆಗಿದ್ದಲ್ಲಿ ಅಲ್ಲೇ ಅವರನ್ನು ಯಾಕೆ ಸ್ಪಂದನ ಅವರು ತಡೆಯಲಿಲ್ಲ, ಯಾಕೆ ಪ್ರಶ್ನಿಸಲಿಲ್ಲ, ಯಾಕೆ ಕ್ಲಾರಿಟಿಯನ್ನು ತಗೊಂಡಿಲ್ಲ? ಓಕೆ, ಇವೆಲ್ಲ ಮಾಡಿಲ್ಲ ಅಂದರೂ ಕೂಡ ರಾಶಿಕಾ ಅವರಿಗೆ ಈ ವಿಷಯದ ಬಗ್ಗೆ ಈ ಮುಂಚೆನೇ ಹೇಳಿಲ್ಲ ಯಾಕೆ? ಇಂತಹ ಸೂಕ್ಷ್ಮ ವಿಷಯಗಳನ್ನು ಹೇಳೋದಕ್ಕೆ ನಿಜವಾಗಿಯೂ ಒಂದು ವೇದಿಕೆಯ ಅಗತ್ಯ ಇತ್ತ? ಇನ್ನು ಇದೆಲ್ಲ ನಡೀತಿರಬೇಕಾದ್ರೆ ಕಾವ್ಯ ಅವರು ರಾಶಿಕಾ ಬಳಿ ಧ್ರುವಂತ್ ನನ್ನ ಬಳಿ ಕೂಡ ಹೀಗೇನೆ ಹೇಳಿದ್ರು ಅಂತ ಫಿಟ್ಟಿಂಗ್ ಕೂಡ ಇಡ್ತಾರೆ. ಇಲ್ಲಿ ಫಿಟ್ಟಿಂಗ್ ಅನ್ನೋ ಪದ ಬಳಕೆ ಯಾಕೆ ಮಾಡ್ತೀನಿ ಅಂದರೆ, ಸ್ವತಃ ಕಾವ್ಯ ಅವರೇ ಹೌದು ನಾನು ಫಿಟ್ಟಿಂಗ್ ಇಡ್ತಿದ್ದೀನಿ ಏನಿವಾಗ ಅಂತ ಹೇಳಿದ್ದಾರೆ. ಇಲ್ಲಿ ರಾಶಿಕಾಳ ಪರ ಒಂದು ಹೆಣ್ಣಿನ ಪರ ಅಂತೆಲ್ಲ ಇಲ್ಲ, ಧ್ರುವಂತ್ ಅವರನ್ನು ಎಕ್ಸ್ಪೋಸ್ ಮಾಡಬೇಕಿತ್ತು. ಅದಲ್ಲದೆ ಧ್ರುವಂತ್ ರಾಶಿಕಾ ಸ್ವಲ್ಪ ಹೆಚ್ಚಾಗಿ ಮಾತಾಡ್ತಿದ್ರು. ನಮ್ಮ ಬಳಿ ಅವಳ ಬಗ್ಗೆ ಇಷ್ಟೆಲ್ಲ ಹೇಳಿ ಅವಳ ಹತ್ರನೇ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾನಲ್ಲ ಅನ್ನೋ ಕಾರಣನೂ ಇರಬಹುದು. ಈ ಸಿನಾರಿಯೋನ ಬಿಡಿಸಿ ಹೇಳ್ತೀನಿ ಕೇಳಿ. ಸ್ಪಂದನ ಮತ್ತು ಕಾವ್ಯ ಅವರು ಎತ್ತಿರುವ ಟಾಪಿಕ್ ಇದೆಯಲ್ಲ, ಇದು ಎಷ್ಟು ವರ್ಸ್ಟ್ ಆದರೂ ಕೂಡ ಇವರಿಬ್ಬರು ಸೇಫ್. ಒಂದು ವೇಳೆ ಇದ್ರ ಬಗ್ಗೆ ದೊಡ್ಡ ಜಗಳ ಆಯಿತು ಅಂದ್ಕೊಳ್ಳಿ, ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಅವರಿಂದ ಹೆವಿ ಕ್ಲಾಸ್ ತಗೊಂಡ್ರು ಅಂದ್ಕೊಳ್ಳಿ, ಇವೆಲ್ಲ ರಾಶಿಕಾಳಿಗೆ ಲಾಭ ಆಗುತ್ತಾ, ಧ್ರುವಗೆ ಲಾಭ ಆಗುತ್ತಾ? ಖಂಡಿತ ಇಲ್ಲ. ಸಮರ್ಥನೆ ಮಾಡಿಕೊಳ್ಳುವಾಗ ಧ್ರುವಂತ್ ಅವರು ರಾಶಿಕಾಳ ತಪ್ಪಿನ ಬಗ್ಗೆ ಹೇಳ್ತಾರೆ, ನನ್ನ ಪರ್ಸ್ಪೆಕ್ಟಿವಲ್ಲಿ ಆ ವಿಷಯ ಇರಲಿಲ್ಲ ಅಂತ ಹೇಳ್ತಾರೆ. ಇನ್ನು ರಾಶಿಕಾ ಧ್ರುವ ಬಗ್ಗೆ ಹೇಳ್ತಾರೆ, ಇಲ್ಲಿ ಧ್ರುವಗೆ ಮೈನಸ್ ಆಗುತ್ತೆ. ಈ ಎಲ್ಲ ಚರ್ಚೆಗಳಲ್ಲಿ ಧ್ರುವಂತ್ ಅವರದ್ದು ತಪ್ಪಾಗಿದ್ದರೆ ಎಕ್ಸ್ಪೋಸ್ ಮಾಡಿರೋ ಕೀರ್ತಿ ಕಾವ್ಯ ಮತ್ತು ಸ್ಪಂದನಾಗೆ. ರಾಶಿಕಾ ತಪ್ಪು ಅಂತ ಪ್ರೂವ್ ಆದರೆ ರಾಶಿಕಾಳ ಆಟಕ್ಕೆ ದೊಡ್ಡ ಹೊಡೆತ ಬೀಳುತ್ತೆ. ಇಲ್ಲಿ ಈ ವಿಷಯ ಯಾರಿಗೆ ನೆಗೆಟಿವ್ ಆದರೂ ಕೂಡ ಕಾವ್ಯ ಮತ್ತು ಸ್ಪಂದನಗೆ ಸಮಸ್ಯೆ ಇಲ್ಲ, ಯಾಕಂದರೆ ಈ ವಿಷಯ ಅವರಿಬ್ಬರಿಗೂ ಕೂಡ ಸಂಬಂಧಪಟ್ಟಿಲ್ಲ. ಈ ವಾರಾಂತ್ಯದಲ್ಲಿ ಈ ಟಾಪಿಕ್ ಸುದೀಪ್ ಅವರು ತಗೊಂಡ್ರೆ ಹೋಪ್ಫುಲಿ ಸ್ಪಂದನ ಮತ್ತು ಕಾವ್ಯ ಅವರಿಗೂ ಪ್ರಶ್ನೆಯನ್ನು ಕೇಳ್ತಾರೆ ಅನ್ಕೊಂತೀನಿ. ನೀವು ಈ ವಿಷಯವನ್ನು ಪ್ರಸ್ತಾಪಿಸಿದ ಉದ್ದೇಶ ಏನು, ಇಲ್ಲಿಯವರೆಗೆ ಮೌನವಾಗಿದ್ದ ಕಾರಣ ಏನು ಅನ್ನೋದನ್ನು ಅವರಿಂದ ತಿಳ್ಕೊಳ್ಳುವಂತಹ ಕುತೂಹಲ ನನ್ನಲ್ಲೂ ಇದೆ. ಇನ್ನು ರಾಶಿಕಾ ಅವರ ಬಗ್ಗೆ ಹೇಳಬೇಕಂದ್ರೆ, ಪಾಪ ಯಾರೋ ಏನೋ ಅಂದ್ಕೊಂಡು ಮಾತಾಡಿದ್ರೆ ಇನ್ಯಾರೋ ಆ ವಿಷಯವನ್ನು ಪ್ರಸ್ತಾವನೆ ಮಾಡಿದ್ರೆ ಪ್ರಶ್ನೆ ಬಂದಿರೋದು ರಾಶಿಕಾ ಅವರ ಆಟ ಮತ್ತು ವ್ಯಕ್ತಿತ್ವದ ಬಗ್ಗೆ. ಇನ್ನು ಇಲ್ಲಿ ಧ್ರುವಂತ್ ಸರಿ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ಕೆಲವೊಂದು ವಿಷಯಗಳ ಬಗ್ಗೆ ಮಾತನಾಡುವಾಗ ಬಹಳ ಎಚ್ಚರಿಕೆಯಿಂದ ಮಾತನಾಡಬೇಕು. ತನ್ನ ಮೂಗಿನ ನೇರಕ್ಕೆ ಮಾತನಾಡೋದನ್ನು ಬಿಡಬೇಕು. ಸ್ನೇಹಿತರೆ, ಇದಾಗಿತ್ತು ರಾಶಿಕಾ ಧ್ರುವಂತ್ ನಡುವಿನ ಸಂಘರ್ಷದ ವಿಡಿಯೋ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. ಜೈ ಹಿಂದ್.